ನಮಸ್ಕಾರ ರೀ ಎಲ್ಲರಿಗೂ, ಪುಟ್ಟಕ್ಕನ ಕೈರುಚಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ಇವತ್ತು ನಾವು ಸಖತ್ತಾಗಿ ಟೇಸ್ಟಿಯಾಗಿರುವ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿನ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಇದು ಈ ರೀತಿ ಚಟ್ನಿ ಮನೆಯೊಳಗೆ ಇದ್ಬಿಟ್ರೆ ಯಾವುದೇ ಸ್ನ್ಯಾಕ್ಸಿಗೆ ಸೂಪರ್ ಕಾಂಬಿನೇಷನ್ ಆಗುತ್ತೆ ರೀ. ಮಾಡೋದಂತೂ ಭಾಳ ಈಜಿ. ಒಂದ್ಸಲ ಮಾಡಿ ಇಟ್ಕೊಂಡ್ಬಿಟ್ಟು ಒಂದು ವಾರ ತನಕ ಯೂಸ್ ಮಾಡ್ಬೋದು. ಈಗ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಫಸ್ಟಿಗೆ ಸ್ವೀಟ್ ಚಟ್ನಿ ಮಾಡಾಕ್ರಿ ನಾನಿಲ್ಲಿ ಒಂದು ದೊಡ್ಡ ಬಟ್ಲಷ್ಟು ಹುಂಚೆಹಣ್ಣನ್ನ ತೊಳ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ ರೀ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಇಡಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡಬೇಕಾಗುತ್ತೆ ಮುಚ್ಚಿಬಿಟ್ಟು. ಈಗ ಇದು ಹುಂಚೆ ಹಣ್ಣು ನೆನೆ ಮಟ್ಟಾರಿ ನಾವು ಖಾರ ಚಟ್ನಿ ಮಾಡ್ಕೊಳ್ಳೋಣ. ಪುದೀನ ಚಟ್ನಿನೂ ಅಂತಾರೆ, ಖಾರ ಚಟ್ನಿನೂ ಅಂತಾರೆ. ಮಾಡಿಬಿಟ್ಟು ಫ್ರಿಜ್ನೊಳಗೆ ಇಟ್ಕೊಂಡ್ಬಿಟ್ರೆ ಒಂದು ವಾರ ತನಕ ಬಳಸ್ಬೋದು ರೀ. ಇದು ಒಂದು ಹಿಡಿಯಷ್ಟು ಪುದೀನ ಹಾಕಿದ್ದೀನಿ, ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕಿದ್ದೀನಿ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ನೋಡ್ಕೊಂಡ್ಬಿಟ್ಟು ಮೆಣಸಿನ್ಕಾಯಿ ಹಾಕ್ಬೋದು. ನಾನಿಲ್ಲಿ ಒಂದು ಮೂರು ಮೆಣಸಿನ್ಕಾಯಿ ಹಾಕಿದ್ದೀನಿ ರೀ. ಇವು ಖಾರ ಕಮ್ಮಿ ಅದಾವು. ಒಂದು ಗಡ್ಡಿ ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿ ಹಾಕಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಮತ್ತು ಒಂದು ಸ್ವಲ್ಪ ಸಕ್ಕರೆ ರೀ. ನಿಂಬೆಹಣ್ಣು ಹಾಕ್ತೀವಲ್ಲ ಬ್ಯಾಲೆನ್ಸ್ ಆಗುತ್ತಾ, ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಬಿಡೋಣ್ರಿ ಇದಕ್ಕೆ. ಈಗ ನಿಂಬೆಹಣ್ಣು ಹಿಂಡ್ಕೊಂಡು ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ ರೀ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನೈಸಾಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಮಸ್ತಾಗೆ ಪೇಸ್ಟ್ ರೆಡಿ ಆಗೈತೆ ನೋಡ್ರಿ. ಒಂದು ಬಾಟ್ಲ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ತನಕ ಬರ್ತೈತ್ರಿ ಇದು. ನೀವು ಕಾಂಜಿನ ಬಾಟ್ಲಿ ಒಳಗಾದ್ರೂ ಇಟ್ಕೋಬೋದು, ಇಲ್ಲ ಪ್ಲಾಸ್ಟಿಕ್ ಬಾಟ್ಲ್ ಒಳಗಾದ್ರೂ ಇಟ್ಕೋಬೋದು ರೀ. ಆದರೆ ಸ್ಟೀಲ್ ಡಬ್ಬಿ ಒಳಗೆ ಇಟ್ಕೊಳಕ್ಕೆ ಹೋಗಬಾರ್ದು, ಯಾಕಂದ್ರೆ ಡಬ್ಬಿ ಹಾಳಾಗುತ್ತೆ ರೀ. ಈಗ ಖಾರ ಚಟ್ನಿ ರೆಡಿ ಆಯಿತು. ಇನ್ನು ಸ್ವೀಟ್ ಚಟ್ನಿ ಮಾಡ್ಕೊಳ್ಳೋದ್ರೆ ಸ್ವೀಟ್ ಚಟ್ನಿಗೆ ಹುಂಚೆ ಹಣ್ಣು ನೆನೆಸಿಟ್ಟಿದ್ದೀವಲ್ರಿ, ಅದು ನೆಂದೈತಿ. ಈಗ ಮಿಕ್ಸರ್ ಮಿಕ್ಸರ್ಗೆ ಹಾಕಿಬಿಟ್ಟು ನೈಸಾಗೆ ಪೇಸ್ಟ್ ಮಾಡ್ಕೊಂಬಿಡಾನ್ರಿ. ಈಗ ಪೇಸ್ಟ್ ಮಾಡ್ಕೊಂಡಿವ್ರಿ. ಒಂದು ದೊಡ್ಡ ಚಾಣಿ ಒಳಗೆ ಸೋಸ್ಕೊಂಬಿಡೋಣ. ಅದು ಮ್ಯಾಲಿನ ಚಟ್ನಿ ಏನೈತಲ್ರಿ, ಹುಂಚೆ ಹಣ್ಣಿನ ಚಟ್ಟೆಲ್ಲ ಚಾಣಿ ಒಳಗೆ ನಿಂತು ಬಿಡ್ತೈತಿ. ಜಾಸ್ತಿ ನೀರು ಹಾಕಕ್ಕೆ ಹೋಗಬಾರ್ದು, ಸ್ವಲ್ಪ ಕಮ್ಮಿನೇ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೋಬೇಕ್ರಿ. ಈಗ ಎಲ್ಲ ನೀಟಾಗಿ ಸೋಸ್ಕೊಂಡ್ಮೇಲೆ ಸ್ವಲ್ಪ ಜಾರ್ ಒಳಗೆ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕಂದ್ರೆ ಒಂದು ಚಮಚ ಅಥವಾ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೋಸ್ಕೋಬೇಕ್ರಿ ಎಲ್ಲ. ಈಗ ನೀಟಾಗಿ ಸೋಸ್ಕೊಂಡಿವಿ ನೋಡ್ರಿ. ಈ ರೀತಿ ಚಟ್ಟನ ಉಳಿತೈತಿ, ಅದನ್ನ ಬಿಸಾಡ್ಬಿಡ್ಬೇಕು. ಇಲ್ಲಾಂದ್ರೆ ನೀವು ಬ ತಾಮ್ರ ಬಾಂಡೆ ತೊಳ್ಯಾಕಾದ್ರೂ ಯೂಸ್ ಮಾಡ್ಬೋದು, ಸ್ವಲ್ಪ ಉಪ್ಪು ಹಾಕಿಬಿಟ್ಟು. ಈಗ ಚಮಚಲ್ಲೇ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರಿ. ಒಂದು ಎರಡು ಮೂರು ನಿಮಿಷ ಕುದಿಸ್ಬೇಕಾಗುತ್ತೆ. ಗ್ಯಾಸ್ ಹಚ್ಬಿಟ್ಟು ಕುದ್ಸನ್ರಿ, ಒಂದು ಎರಡು ಮೂರು ನಿಮಿಷ ಕುದ್ಸೋಣ. ಈಗ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕನ್ರಿ ಇದಕ್ಕೆ. ಕಲ್ಲುಪ್ಪು ಹಾಕೋಣ ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕನ್ರಿ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ. ಇದ್ದಿದ್ದಿಲ್ಲ ಅಂದ್ರೆ ಸ್ಕಿಪ್ ಮಾಡಿದ್ರು ನಡಿತೈತ್ರಿ. ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ರೀ. ಈಗ ಸಾಲ್ಟ್ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬೇಕ್ರಿ. ನಾವು ಸ್ವೀಟ ನೋಡ್ಕೊಂಬಿಟ್ಟು ಹಾಕ್ಬೋದು. ಮಕ್ಕಳಿಗೆ ಆದ್ರೆ ಸ್ವಲ್ಪ ಸ್ವೀಟ್ ಇದ್ರೇ ಇಷ್ಟಪಡ್ತಾರಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ಬೋದು. ಮತ್ತು ದೊಡ್ಡವ್ರಿಗೆ ಆದ್ರೆ ಸ್ವಲ್ಪ ಬೆಲ್ಲ ಕಮ್ಮಿ ಹಾಕಿದ್ರು ನಡಿತೈತ್ರಿ. ನಾನಿಲ್ಲಿ ಒಂದು ಎರಡು ಮುಷ್ಟಿ ಅಷ್ಟು ಬೆಲ್ಲ ಹಾಕಿದ್ದೀನಿ. ಸ್ವಲ್ಪ ಹುಂಚೆಹಣ್ಣು ಜಾಸ್ತಿ ಇತ್ತಲ್ರಿ, ಒಂದೆರಡು ಮುಷ್ಟಿ ಅಷ್ಟು ಬೆಲ್ಲ ಹಾಕಿದ್ದೀನಿ. ಸಕ್ಕರೆ ಯೂಸ್ ಮಾಡೋಕೆ ಹೋಗಬಾರ್ದು, ಬೆಲ್ಲನೇ ಹಾಕ್ಬೇಕ್ರಿ, ಆವಾಗ ಟೇಸ್ಟ್ ಬರೋದದು.
ಒಂದೆರಡು ನಿಮಿಷ ಕುದಿಸಿದ್ಮೇಲೆ ಈ ರೀತಿ ಆಗುತ್ತೆ ನೋಡ್ರಿ. ಇವಾಗ ನಾವು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಬಿಟ್ಟು ಖಾರದ ಪುಡಿ ಹಾಕ್ಕೊಳ್ಳೋಣ. ಅಂದ್ರೆ ನಮ್ಮ ಮನೆಯೊಳಗೆ ಖಾರ ಯಾವ ರೀತಿ ಇರ್ತೈತಲ್ರಿ, ಅಂದ್ರೆ ಖಾರ ಕಮ್ಮಿ ಜಾಸ್ತಿ ಇರ್ತೈತಲ್ರಿ, ಅದಕ್ಕೆ ಒಂದು ಸ್ವಲ್ಪ ಖಾರ ಹಾಕಿದ್ದೀನಿ ನಾನು, ಒಂದು ಚಮಚದಷ್ಟು. ಈಗ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೊಂಡ್ರಿ. ಚಾಟ್ ಮಸಾಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗುತ್ತೆ ಮತ್ತು ಮಕ್ಕಳಿಗೆ ಇಷ್ಟ ಆಗ್ತೈತಿ. ಯಾವುದ್ರ ಸ್ನ್ಯಾಕ್ಸ್ ಸಂಗಟ ಕೊಟ್ಟರೆ ಇಷ್ಟ ಆಗ್ತೈತಲ್ರಿ, ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೀನಿ ಒಂದು ಚಮಚದಷ್ಟು. ಈಗ ಚಾಟ್ ಮಸಾಲ ಮತ್ತು ಖಾರದ ಪುಡಿ ಹಾಕಿದ್ಮೇಲೆ ಒಂದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ರೀ. ಈಗ ಒಂದು ನಿಮಿಷ ಬೆನ್ಸ್ಕೊಂಡ್ಮೇಲೆ ಗ್ಯಾಸ ಬಂದ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೋಬೇಕು. ಈಗ ಗ್ಯಾಸ ಬಂದ್ ಮಾಡ್ಕೊಂಬಿಡಂದ್ರೆ ಇದು ತಣ್ಣಗಾಗಕ್ಕೆ ಇಟ್ಬಿಡೋಣ. ತಣ್ಣಗಾದ್ಮೇಲೆ ಡಬ್ಬಿಗೆ ಹಾಕಿ ಇಟ್ಕೋಬೇಕ್ರಿ, ಬಿಸಿ ಇದ್ದಾಗ ಹಾಕಿಡಾಕ ಹೋಗಬಾರ್ದು. ಈಗ ಮಸ್ತಾಗೆ ಸ್ವೀಟ್ ಚಟ್ನಿನೂ ರೆಡಿ ಆಗೈತೆ ನೋಡ್ರಿ. ಮನೆಯೊಳಗೆ ಈಸಿಯಾಗೆ ಮಾಡ್ಕೊಂಡ್ಬಿಡ್ಬೋದು. ನಾನು ಇಲ್ಲಿ ಒಂದು ಡಬ್ಬಿಗೆ ಹಾಕಿ ಇಡಾಕತ್ತಿದ್ದೀನಿ ರೀ. ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ರೀ. ನಾನು ಇವತ್ತು ಕ್ಯಾಬೇಜ್ ಪಕೋಡ ಸಂಗಟ ಸರ್ವ್ ಮಾಡಿದ್ದೆ ರೀ, ಭಾಳ ಮಸ್ತ್ ಆಗೈತಿ. ಮೊನ್ನೆ ತೋರಿಸಿದ್ದೆ ಅಲ್ರಿ ಕ್ಯಾಬೇಜ್ ಪಕೋಡ ಮಾಡೋದು, ಅದೇ ರೀತಿ ಇವತ್ತು ಮಾಡಿದ್ದೆ ನಾನು. ಭಾಳ ಮಸ್ತ್ ಆಗೈತೆ ರೀ. ಸ್ವೀಟ್ ಚಟ್ನಿ ಮತ್ತು ಖಾರ ಚಟ್ನಿ ಸಂಗಟ ಅಂತೂ ಸೂಪರ್ ಕಾಂಬಿನೇಷನ್ ರೀ. ಮಕ್ಕಳಿಗೆ ದೊಡ್ಡೋರಿಗೆ ಎಲ್ಲರಿಗೂ ಇಷ್ಟ ಆಗ್ತೈತೆ ರೀ. ಇವತ್ತಿನ ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ.